Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ನ ಅಫ್ಕೋರ್ಸ್ ನಿಮಗೆ ಗೊತ್ತು, ನಾನು ಮಾರ್ನಿಂಗಿಂದ ವಿಡಿಯೋಸ್ ಮಾಡೋಕ್ಕಾಗಲ್ಲ, ಈವ್ನಿಂಗಿಂದ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಹಂಗೆ ಸುಮ್ಮನೆ ವ್ಲಾಗ್ ಮಾಡೋಣ, ಡೈಲಿ ವ್ಲಾಗ್ ಥರ ನಾರ್ಮಲಾಗಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ನೆನ್ನೆ ವಿಡಿಯೋ ಆ್ಯಕ್ಚುಲಿ ಶಾರ್ಟ್ ಆಗಿತ್ತು, ಬೇಗನೆ ಮುಗ್ದೋಯ್ತು ಅಕ್ಕ ಅಂದ್ಕೊಂಡು ಕಮೆಂಟ್ ಮಾಡಿದ್ರಿ. ಅದು ಇನ್ಫಾರ್ಮೇಷನ್ ವೀಡಿಯೋ, ಅದರಿಂದ ಅದು ಚಿಕ್ಕದಾಗಿ ಇತ್ತು, ಹಾಗೆ ಆಗದೆ ಅದು 8 ನಿಮಿಷನೇ ಮಾಡೋಕ್ಕೆ ಅವಕಾಶ ಇದ್ದಿದ್ದು. ಸೊ ಅದೇ ಅಷ್ಟೇ ಮಾಡಬೇಕಿತ್ತು ಅಂದ್ಬಿಟ್ಟೇ ನಾನು ಅಷ್ಟೇ ಮಾಡಿರೋದು. ಆ್ಯಂಡ್ ಗೊಂಬೆ ಮಲಗಿದ್ದಾಳೆ ಇವಾಗ. ಪ್ರಮೋದ್ ಅವರು ವರ್ಕ್ ಮಾಡ್ತಾ ಇದ್ದಾರೆ ಅಲ್ಲಿ ಕೂತ್ಕೊಂಡು, ಅವಳು ನೋಡಿಕೊಂಡು ಹಂಗೆ ವರ್ಕ್ ಮಾಡ್ತಾ ಇದ್ದಾರೆ. ಇಷ್ಟೊತ್ತವರೆಗೂ ಇಲ್ಲೇ ಕೂತಿದ್ರು, ಇವಾಗ ಅಲ್ಲೋಗಿ ವರ್ಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ದೊಡ್ಡಮ್ಮ ಕಾಲ್ ಮಾಡಿದರು, ಅಯ್ಯೋ ಗೊಂಬೆ ನೋಡೋಂಗಾಗ್ಬಿಟ್ಟಿದೆ ಬರಬೇಕು ಅಂದ್ಬಿಟ್ಟು. ಸೊ ಬನ್ನಿ ದೊಡ್ಡಮ್ಮ ಅಂತ ಹೇಳ್ತಾ ಇದ್ದೆ. Because ಅವಳನ್ನ ಫಸ್ಟ್ ಒಂದು ಸಲ ನೋಡಿಬಿಟ್ರೆ ಗೈಸ್, ಯಾರೇ ಆದರೂ ಅಷ್ಟೇ, ಅವಳು ಒಂದು ಸಲ ನೋಡಿಬಿಟ್ರೆ ಅವಳ ಪದೇ ಪದೇ ನೋಡ್ಬೇಕು ನೋಡ್ಬೇಕು ನೋಡ್ಬೇಕಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಅವಳಿಗೆ ಅಟ್ರ್ಯಾಕ್ಷನ್ ಅವಳು ಒಂಥರ. ನಮ್ಮ ದೊಡ್ಡಮ್ಮ ಇವಾಗ ಹೆಂಗಿದ್ದಾಳೆ, ಚೆನ್ನಾಗಿದ್ದಾಳ, ಹೆಂಗೆ ದಪ್ಪ ಆಗ್ತಿದ್ದಾಳ, ಸಣ್ಣನೇ ಇದ್ದಾಳ ಅಂತೆಲ್ಲ ವಿಚಾರಿಸ್ಕೊಂಡ್ರು. ಅವ್ರು ಕಾಲ್ ಮಾಡ್ತಾನೇ ಇರ್ತಾರೆ ಅವಾಗ ಅವಾಗ ಅವಾಗ. ಮತ್ತು ಅಲ್ಲಿ ನಮ್ಮ ಎದುರುಗಡೆ ಮನೇಲಿ ಒಂದು ಆಂಟಿ ಇದ್ದಾರೆ. ಸೊ ಆ ಆಂಟಿ ವಿಡಿಯೋ ನೋಡಿಬಿಟ್ಟು ನಮ್ಮ ದೊಡ್ಡಮ್ಮಂಗೆ ಹೋಗಿ ಹೇಳ್ತಾರೆ, ಇವತ್ತು ನಿಮ್ಮ ಮಗಳು ಈ ರೀತಿ ವಿಡಿಯೋ ಮಾಡಿದ್ಲು, ನಿಮ್ಮ ಮಗಳು ಹಂಗೆ ಮಾತಾಡಲು ಹಿಂಗೆ ಮಾತಾಡಲು ಅಂದ್ಕೊಂಡು ನಮ್ಮ ದೊಡ್ಡಮ್ಮಂಗೆ ಹೋಗಿ ಹೇಳ್ತಾರೆ. ದೊಡ್ಡಮ್ಮ ಅಂದರೆ ಫೋನ್ ಜಾಸ್ತಿ ಯೂಸ್ ಮಾಡಲ್ಲಲ್ಲ, ಆದ್ದರಿಂದ ಆಂಟಿ ತೊಗೊಂಡೋಗಿ ಎಲ್ಲನೂ ಹೇಳ್ತಾ ಇರ್ತಾರೆ. ಸೊ ಅದಕ್ಕೆ ಹೇಳ್ತಾಯಿದ್ರು, ಹೇಳಿದ್ರು ಆಂಟಿ ಬಂದು ಈ ರೀತಿ ವಿಡಿಯೋ ಇದೆ, ಈ ರೀತಿ ವಿಡಿಯೋ ಇದೆ ಅಂದ್ಕೊಂಡು ಹೇಳ್ತಾ ಇರ್ತಾರೆ ಬಂದು ಅಂದ್ಕೊಂಡು. ಸೊ ನೀನು ಸ್ವಲ್ಪ ದಿನ ಎಲ್ಲರೂ ಬರ್ತಾರೆ, ಇನ್ನೇನು ಹಾಲಿಡೇನು ಶುರುವಾಗುತ್ತೆ, ಇನ್ನು ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು ಅವರು ಇವರು ಎಲ್ಲ ಬರ್ತಾರೆ. ಸೊ ಇವಾಗ ನಾನು ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಲಿಟ್ಟಿದ್ದೀನಿ. ಪ್ರಮೋದ್ ಅವರೇ ಮಾಡಿಕೊಡ್ತಾಯಿದ್ರು, ಬಟ್ ಅವ್ರು ವರ್ಕ್ ಮಾಡ್ತಾಯಿದ್ರಲ್ಲ ಅಂದ್ಬಿಟ್ಟು ನಾನೇ ಮಾಡ್ಕೊತಾ ಇದ್ದೀನಿ. ನಮ್ಮ ಮಮ್ಮಿನ ಇವತ್ತು ನಾವು ಊರಿಗೆ ಕಳಿಸಿದ್ದೀವಿ. Because 3 weeks ಆಯಿತು ನಮ್ಮ ಮಮ್ಮಿ ಬಂದು ಹೋಗಿಲ್ಲ, ಊರಲ್ಲಿ ಏನಾಗಿದೆ ಎತ್ತ ನೋಡಿಲ್ಲ. ಅಲ್ಲಿ ನಾವು ತೊಗರಿಕಾಯಿ ಹಾಕಿದ್ದೀವಿ, ಸೊ ಅದನ್ನೆಲ್ಲ ಕೀಳಬೇಕು. ಅದೆಲ್ಲ ಕಾಯಿ ಇದ್ದಿದ್ದೆಲ್ಲ ಒಣಗೋಗ್ಬಿಟ್ಟಿದೆ, ಯಾಕಂದರೆ ನಮ್ಮ ಮಮ್ಮಿ ಹೋಗಿಲ್ಲ ಅಲ್ವಾ, ಅದನ್ನು ಸೇಲ್ ಮಾಡೋಕ್ಕಾಗಲಿಲ್ಲ ಈ ಸಲ ನಾವು. ಆದ್ದರಿಂದ ಅದೆಲ್ಲ ತಳ್ಳಾಗಿದೆ. ಅದನ್ನೆಲ್ಲ ಬಿಡಿಸಿ ಒಂದಷ್ಟು ಕೆಲಸ ತೋಟದಲ್ಲೆಲ್ಲ ಮುಗಿಸಿ ಬರಬೇಕು ಅಂದ್ಬಿಟ್ಟು ನಾನು ಹೇಳಿದೆ. ನಮ್ಮ ಮಮ್ಮಿಗೆ ಹೇಳಿದ್ದೆ ನಾನು ಲಾಸ್ಟ್ ಟೈಮೇ, ಹೋಗ್ಬಿಟ್ಟು ಬನ್ನಿ ಬನ್ನಿ ಅಂದರು, ಹೋಗಿರಲಿಲ್ಲ. ಸೊ ಅದಕ್ಕೆ ಈ ಸಲ ಇಲ್ಲ ಮಮ್ಮಿ ಹೋಗ್ಬಿಟ್ಟು ಬನ್ನಿ. ಮತ್ತು ನಮ್ಮ ಡ್ಯಾಡಿಗೂ ಊಟ ಮೊಸರನ್ನ ಡೈಲಿ ಮೊಸರನ್ನ ತಿನ್ನೋಕ್ಕಾಗಲ್ಲ, ಅದಕ್ಕೆ ಅವ್ರಿಗೂ ಹೋಗಿ ಅಡುಗೆ ಎಲ್ಲ ಮಾಡಿ ಇಟ್ಬಿಟ್ಟು ಬನ್ನಿ ಅಂತ ಕಳಿಸಿದ್ದೀನಿ. ಅವರು ನಾಳೆ ಹೋಗ್ತೀನಿ ಅಂದರು ನಮ್ಮ ಮಮ್ಮಿ, ನಾಳೆ ಹೋಗಿ ಸಂಡೇ ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ಇಲ್ಲ ಇಲ್ಲ ಪರವಾಗಿಲ್ಲ, ಯಾಕಂದರೆ ಇವತ್ತು ಈಗ ಇವತ್ತು ಹೋದರೆ ನಾಳೆ ಬಂದ್ಬಿಟ್ರೆ ಬೇಗ ಅಷ್ಟು ಕೆಲಸ ಎಲ್ಲ ಮುಗಿಯಲ್ಲ. ಅವ್ರು ಹೋಗೋಕ್ಕೇ 3 to 4 hours ತೊಗೊಬಿಡುತ್ತೆ. ಇಲ್ಲತ್ತಿ ಅಲ್ಲಿ ಇಳ್ದು, ಅಲ್ಲತ್ತಿ ಇಲ್ಲಿ ಇಳ್ದು, 3 ಬಸ್ ಚೇಂಜ್ ಮಾಡಬೇಕು ಅವರು. ಅದಕ್ಕೆ ಇಲ್ಲ, ಇವತ್ತು ಫುಲ್ಲು ನೀವು ಹೋಗೋಕ್ಕೆ ಆಗುತ್ತೆ, ಇನ್ನು ನಾಳೆ ಎಲ್ಲ ಕೆಲಸ ಮುಗಿಸ್ಕೊಂಡು ಸಂಡೇ ಬರೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾನು ಇವತ್ತೇನೆ ಕಳಿಸ್ದೆ. ಪ್ರಮೋದ್ ಅವ್ರು ಇದ್ದಾರಲ್ಲ, ಆರಾಮಾಗಿ ನೋಡ್ಕೋತಾರೆ, ಏನು ತೊಂದರೆ ಆಗಲ್ಲ. ಏನು ಧೈರ್ಯದ ಮೇಲೆ ಕಳಿಸಿದ್ದೀನಿ ಅಂದರೆ ಗೊಂಬೆ ತೊಂದರೆ ಕೊಡಲ್ಲ, ಅವಳು ಬೆಳಗ್ಗೆನೂ ತೊಂದರೆ ಕೊಡಲ್ಲ, ನೈಟು ತೊಂದರೆ ಕೊಡಲ್ಲ, ಆರಾಮಾಗಿ ಮಲಗ್ತಾಳೆ. ಹೆಣ್ಮಕ್ಳೇ ಅದೇ ರೀತಿ ಅಂತ ತುಂಬ ಜನ ಬಾಯಲ್ಲಿ ನಾನು ಕೇಳಿದ್ದೀನಿ. ಬಟ್ ಗಂಡು ಮಕ್ಕಳಾದರೆ ತುಂಬ ಚಂಡಿ ಮಾಡ್ತಾರೆ, ನೈಟ್ ಟೈಮ್ ನಿದ್ದೆ ಮಾಡಲ್ಲ ಅಂದ್ಕೊಂಡು ಕೇಳಿದ್ದೀನಿ. ಯಾಕಂದ್ರೆ ನನಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಅಪ್ಪುದ್ರಲ್ಲಿ ಅವನು ನೈಟೆಲ್ಲ ಅವ್ನು ನಿದ್ದೆನೇ ಮಾಡ್ತಾ ಇರಲಿಲ್ಲ. ಡೇ ಸ್ನಾನ ಮಾಡಿಸಿದ್ರೂ ನಿದ್ದೆ ಮಾಡ್ತಿರ್ಲಿಲ್ಲ, ನೈಟು ನಿದ್ದೆ ಮಾಡ್ತಿರ್ಲಿಲ್ಲ, ಕಂಪ್ಲೀಟ್ ಅವ್ನು ನಿದ್ದೆನೇ ಮಾಡ್ತಾ ಇರಲಿಲ್ಲ. ನಮ್ಮ ಗೊಂಬೆ ಮಾತ್ರ ಒಳ್ಳೆ ನಿದ್ದೆ ಭಾಗ್ಯ ತಂದಿದ್ದಾಳೆ. ಬೆಳಗ್ಗೆನೂ ಮಲಗ್ತಾಳೆ, ರಾತ್ರಿನೂ ಮಲಗ್ತಾಳೆ, ಫೀಡ್ಗೂ ಎದ್ದೇಳಲ್ಲ ಅವಳು, ಅಷ್ಟು ಒಳ್ಳೆಯವಳು ಅವಳು. ನಾವು ಅದಕ್ಕೆ ಹೊಡೆದು ಹೊಡೆದು ಎದ್ದೇಳಿಸ್ತೀವಿ. ಸೊ ಇವಾಗ ಕಾಫಿಗೆ ಹಾಲು ಇಟ್ಟಿದ್ದೆ, ಆಲ್ರೆಡಿ ಕುದೀತಾ ಇದೆ. ಇವಾಗ ಕಾಫಿ ಮಾಡ್ಕೊಳ್ಳೋಣ ಬನ್ನಿ. ಎಸ್ ಗೈಸ್, ಕಾಫಿಗೆ ಇಟ್ಟಿದ್ದೀನಿ, ಫುಲ್ಲು ಕುದ್ದುಬಿಟ್ಟಿದೆ ಆಲ್ರೆಡಿ. Coffee ready guys. ಇಷ್ಟು ದಿನ ನನಗೆ ತಂದು ಕೊಡ್ತಾಯಿದ್ರು, ಇವಾಗ ಪ್ರಮೋದ್ ಅವರಿಗೆ. ನಾನು ನಮ್ಮ ಬಾಣಂತಿ, ಟಿಕೆಟ್ ಬಾಣಂತಿ.
ಇಲ್ಲಿಲ್ವಾ ಪಾಪ?
ಏ ಚಿನಿ, ತುಂಬ ಜನ ತುಂಬ ಜನ ತುಂಬ ಜನ ನಾಳೆನೇ ಪಾಪ ಫೋಟೋ ಬಿಟ್ಬಿಡಿ, ನಾಳೆನೇ ರಿವೀಲ್ ಮಾಡಿಬಿಡಿ ಅಂತಿದ್ದಾರೆ. ಸೊ ಯಾವಾಗ ರಿವೀಲ್ ಮಾಡೋದು?
After 3 months.
Finally ನಾವು ಡಿಸೈಡ್ ಆಗಿದ್ದೀವಿ. ಆ್ಯಂಡ್ ಒಂದಿಬ್ಬರು ಮೂರು ಜನ ಮಾಡಿದರು ಪಾಪ ಅಲ್ವಾ ರೀ?
ಯಾರಿಗೆ ಅನ್ಸುತ್ತೋ ಅವರು ಇದೆ, ಆರಾಮಾಗಿ ಮನೆಗೆ ಬಂದು ನೋಡ್ಬೋದು.
ಕವಿತಾ ಏನೋ ಆಲ್ವೇಸ್ welcome. ಏ ಅದು ಯಾರೋ ಕಮೆಂಟ್ ಮಾಡಿಬಿಟ್ಟಿದ್ರಪ್ಪ, ನಾನು ಬಸ್ರಿ ನನಗೆ ಆಸೆ ಆಗ್ತಾಯಿದೆ ನೀವು ಪಾಪು ನೋಡಬೇಕು ಅಂತ ಫೋಟೋ ಹಾಕಿ ಅಂದರು. ನಾನು ಎಂಥ ರಿಪ್ಲೈ ಮಾಡಿರ್ತೀನಿ ನಿಮಗೆ ಗೊತ್ತಲ್ಲ. ಆಸೆ ಆಗ್ತಿದೆಯಾ ಅಷ್ಟೇ, ನಾನು ನಮ್ಮ ಮನೆಗೆ ಬನ್ನಿ ನೋಡ್ಕೊಂಡೋಗಿ ಅಂತ ಹೇಳಿದೆ ನಾನು. ಸೊ ನಾವು ಅಂದ್ಕೊಂಡ್ವಿ ಒಂದು ಸ್ಪೆಷಲ್ ಡೇ ಅಂದರೆ ಅದು ನನ್ನ ಬರ್ಡೇ ದಿನ ರಿವೀಲ್ ಮಾಡೋಣ ಅಂತ ನಾವು ಡಿಸೈಡ್ ಆಗಿದ್ವಿ. ಆಮೇಲೆ ಒಂದಷ್ಟು ಜನ ಕಮೆಂಟ್ ನೋಡಿಬಿಟ್ಟು ನಮಗೆ ಅನಿಸಿದ್ದು ಬೇಡ ಸಿಸ್, ದೃಷ್ಟಿ ಆಗುತ್ತೆ, ಈಗಲೇ ಬೇಡಿ, ಮಗುಗೆ 3 ಮಂತ್ಸ್ ಆಗಲಿ ಅಂತ. ಸೊ ಅದಕ್ಕೆ ನಾವು ಅಂದ್ಕೊಂಡಿದ್ದೀವಿ 3 ಮಂತ್ಸ್ ಆದಮೇಲೆ ನಾವು ರಿವೀಲ್ ಮಾಡೋಣ ಅಂತ. ಸೊ ಅವಾಗ ಅವಳಿಗೂ ಕಿವಿಯೆಲ್ಲ ಚುಚ್ಚಿರ್ತೀವಿ, ಆ ಟೈಮಲ್ಲಿ ರಿವೀಲ್ ಮಾಡೋಣ ಅಂದ್ಬಿಟ್ಟು ನಾವು ಡಿಸೈಡ್ ಆಗಿದ್ದೀವಿ.
ಅಂದರೆ ಬಾಣಂತಿ ಮನೇಲಿ ಹೆಂಗೆ ಅಂತಂದರೆ ಜಾಸ್ತಿ ಯಾರನ್ನೂ ಹೊರಗಡೆಯಿಂದ ಕರ್ಸಲ್ಲ.
ಆಮೇಲಿಂದ ಅದೇ ಪಾಪುದು ಫೋಟೋ ತೆಗಿಯೋಕ್ಕೆಲ್ಲ ಬಿಡ್ತಿರ್ಲಿಲ್ಲ ಸ್ಟಾರ್ಟಿಂಗು. ಇವಾಗ ಹಂಗೇನಿಲ್ಲ, ಎಲ್ಲ ಇದಾಗಿದೆ. ಮತ್ತು ಕಿವಿ ಚುಚ್ಸೋಕೆ ಮುಂಚೆ ನಾವೆಲ್ಲೂ ಕರ್ಕೊಂಡು ಹೋಗಲ್ಲ. ಹಾಸ್ಪಿಟಲ್ಗೆ ಬಿಟ್ಟರೆ ಇನ್ನೆಲ್ಲೂ ಹೋಗಂಗಿಲ್ಲ, ಮನೇಲೇ ಇರಬೇಕು.
ನಾನು ಹೋಗ್ತಾನೂ ಇಲ್ಲ, ಗೇಟ್ ತನಕನೂ ಬಿಡಲ್ಲ ಇವರು ನನಗೆ.
ಅದಕ್ಕೆ ಅದಕ್ಕೆ ಕಿವಿ ಚುಚ್ಚಿದ್ಮೇಲೆ ಅದಾದಮೇಲೆ ನಾವು ಫಸ್ಟು ಮಾರಿಗುಡಿಗೆ ಹೋಗ್ಬೇಕು. ಮಾರಿಗುಡಿ ಅಂತಂದರೆ ಮಾರಮ್ಮನ ಟೆಂಪಲ್ಗೆ ಹೋಗಬೇಕು. ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದ ಮೇಲೆ ಬೇರೆ ಮನೆ, ಅಂದರೆ ಬೇರೆ ಕಡೆ ಓಡಾಡ್ಬೋದು, ಬೇರೆಯವ್ರ ಮನೆಗೆ ಹೋಗ್ಬೋದು, ಬರ್ಬೋದು, ಆ ಥರ ಇರುತ್ತೆ. ಸೊ ಅದನ್ನೇ ಫಾಲೋ ಮಾಡ್ತಾ ಇದ್ದೀವಿ ನಾವು.
ಸೊ ಅದಕ್ಕೆ
ಅದನ್ನೇ ಫಾಲೋ ಮಾಡು ಅಂತ ಹೇಳಿದ್ದೀನಿ.
ಕಿವಿನ ಚುಚ್ಚಿಸುವಾಗ ಹೆಂಗಿದ್ರು ವಿಡಿಯೋ ಮಾಡೇ ಮಾಡ್ತೀವಿ ಅಲ್ವಾ? ಸೊ ಆವಾಗಲೇ ಒಟ್ಟಿಗೆ ರಿವೀಲ್ ಮಾಡೋಣ, ಹಾಗೆ ಮನೆಗೆ ಬಂದು ಒಂದು ಸ್ಮಾಲ್ ಸೆಲೆಬ್ರೇಷನ್ ಥರ ಮಾಡೋಣ ಅಂದ್ಬಿಟ್ಟು ನಾವು ಡಿಸೈಡ್ ಆಗಿದ್ದೀವಿ.
ಹ್ಞೂ ಹ್ಞೂ
ಇಲ್ಲ ನನ್ನ ಬರ್ಡೇಗೆ ರಿವೀಲ್ ಮಾಡೋಣ ಅಂತಲೇ ಇತ್ತು actually. So yes guys, clarity ಸಿಕ್ತು ಅನ್ಕೋತೀನಿ ಗೊಂಬೆ ಫೇಸ್ದು ರಿವೀಲ್ ಯಾವಾಗ ಅಂತೇಳಿ. ಆ್ಯಂಡ್ ನನಗೆ ಇವಾಗ ಗೈಸ್ ಕಾಫಿನ ನಾನು ಜಾಸ್ತಿ ಕುಡಿದು ಕುಡಿದು ಏನಾಗ್ಬಿಟ್ಟಿದೆ ಅಂದರೆ ಫುಲ್ಲು ಹೊಟ್ಟೆ ಉರಿ, ಗ್ಯಾಸ್ಟ್ರಿಕ್ಕು, ಮತ್ತು ಊಟನ ನನಗೆ ಕಿತ್ತಾಕ್ತಾಯಿದೆ, ಊಟನ ನನಗೆ ತಿನ್ನೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ನಾನು ಸ್ಮಾಲ್ ಗ್ಲಾಸಲ್ಲಿ ಕಾಫಿನ ತೊಗೋತಾ ಇದ್ದೀನಿ. ಹೆಂಗಿದ್ರು ಗಾಯ ಎಲ್ಲ ಹೀಲ್ ಆಗಿದೆ, ಆದ್ದರಿಂದ ಇವಾಗ ಸ್ಮಾಲ್ ಗ್ಲಾಸಲ್ಲಿ ಅದು ತೊಗೊಂಡ್ರೆ ತೊಗೊಂಡೆ, ಇಲ್ಲಾಂದ್ರಿಲ್ಲ. ನೈಟ್ ಟೈಮು ಹಾಲು ಕುಡಿತಾ ಇದ್ದೀನಿ ಜಾಸ್ತಿ, ಕಾಫಿನ ಕಡಿಮೆ ಮಾಡಿದ್ದೀನಿ. ನನ್ನ ನಾರ್ಮಲ್ ಡೇಸಲ್ಲಿ ಇದ್ದಾಗ ನಾನು ಕಾಫಿನೇ ಕುಡಿತಿರ್ಲಿಲ್ಲ ಜಾಸ್ತಿ ಅಲ್ಲ ಪಮ್ಮಿ?
ಹ್ಞೂ.
ಜಾಸ್ತಿ ನಾವು ಮಿಲ್ಕ್, ಅಪ್ಪು ನಾನು ಮಿಲ್ಕ್.
ಅಂದರೆ ನಾವು ದಿನ ಕಾಫಿ ಅಭ್ಯಾಸ ಇಲ್ಲ ನಮಗೂ. ಅಂದರೆ ಸುಮ್ಮನೆ ಏನಾದರೂ ಅಂದರೆ ಮನೇಲಿ ವರ್ಕ್ ಮಾಡ್ತಾ ಇರ್ತೀನಲ್ವ, ಈಗ ಇವಾಗ ಬೇಕು ಅನಿಸುತ್ತೆ. ನಾನು ಆಫೀಸಲ್ಲಿ ಅಂದರೆ ಆಫೀಸಲ್ಲಿ ಕುಡಿತಾ ಇದ್ದೆ ನಾನು tea or coffee 11 o'clock, 4 o'clock ಆ ಥರ. ಹಾಗೆ ವರ್ಕ್ ಮಾಡ್ತಾ ಇದ್ದರೆ ಅದು ಒಂದು ಸ್ವಲ್ಪ ಬೇಕೇ ಬೇಕು ಅಂತ ಅನಿಸುತ್ತೆ.
ಬೇಗ ಕಳಿಸ್ಬಿಡಿ ಫೈಲು, ಅವ್ರಿಗೆ ಅರ್ಜೆಂಟು ಫೈಲ್ ಡೆಲಿವರಿ ಇದೆ, ಕಾಲ್ ಮಾಡ್ತಾನೆ ಇದ್ದಾರೆ ಕ್ಲೈಂಟು. ಅವರು ಕಳಿಸ್ತಾ 5 ನಿಮಿಷ 10 ನಿಮಿಷ ಅಂದ್ಕೊಂಡು ಪಾಪ ತಳ್ಳಾಕಿ ತಳ್ಳಾಕಿ ಮಾಡ್ತಾನೆ ಇದ್ದಾರೆ. ಅವ್ರಿಗೇನಂದರೆ ಫೈಲ್ ಕಳಿಸುವಾಗ ಕಂಪ್ಲೀಟಾಗಿ ನೀಟಾಗಿ ಫೈಲ್ ರೆಡಿ ಇರಬೇಕು ಅವರಿಗೆ. ಒಂಚೂರು ಏನಾರು ಆಯಿತು ಅಂದ್ರೂ ಆಗಲ್ಲ. ಅವ್ರಿಗಿದು ಟೈಮ್ ಸಾಕಾಗ್ತಾ ಇಲ್ಲ ಅದು ವರ್ಕ್ ಮಾಡೋಕ್ಕೆ. ಆದರೂ ಪಾಪ ಹೆಂಗೋ ಮಾಡ್ತಾಯಿದ್ದಾರೆ. ಅವ್ರಿಗೆ complete 2 to 3 days ಕೊಟ್ಟರೆ ಕರೆಕ್ಟಾಗಿ ಅವ್ರಿಗೆ ಫೈಲ್ ಡೆಲಿವರಿ ಮಾಡ್ತಾ ಇಲ್ಲ ಅಂದರೆ ಅದು ಫೈಲ್ ರಿವರ್ಕ್ ಬರೋ ಥರನೇ ಕಳಿಸ್ಬೇಕಾಗುತ್ತೆ. ಅದು ಅದಕ್ಕೆ ಕುತ್ಕೊಂಡು ನೀಟಾಗಿ ಮಾಡ್ತಾಯಿದ್ದಾರೆ, ನೋಡಬೇಕು. ಆ್ಯಂಡ್ ಇವಾಗ ಅಡುಗೆಗೆ ಏನಮ್ಮ?
ಹ್ಞೂ.
ಅಡುಗೆ ಏನು?
Egg rice.
ಅಡುಗೆ ಇವತ್ತು ಎಗ್ ರೈಸ್. ನಿನ್ನೆ ಎಗ್ ರೈಸ್ ನಾನು ಮಾಡ್ಕೊಂಡಿದ್ದೆ. ನನಗೆ ಅದು ಟೇಸ್ಟ್ ಸಿಗಲಿಲ್ಲ ಜಾಸ್ತಿ, ತಿನ್ನುವಾಗ ಟೇಸ್ಟು ಸಿಗಲಿಲ್ಲ. ನಮ್ಮ ಮಮ್ಮಿ ಯಾಕೆ ಮಾಡಿಕೊಂಡೆ, ಮಾಡಬಾರ್ದು ಮಾಡಂತೀಯ ಅಡುಗೆನ ಅಂದ್ಕೊಂಡು ನಮ್ಮ ಮಮ್ಮಿ ಬೈತಾಯಿದ್ರು ನಿನ್ನೆ. ಹಾಗೂ ನಾನು ಬಿಡಲಿಲ್ಲ, ಮಾಡಿಕೊಂಡೆ. ಇವತ್ತು ಅವರೇ ಮಾಡ್ತಾರೆ, ಹೋಟೆಲ್ ಸ್ಟೈಲಿನಲ್ಲಿ ಮಾಡ್ತಾರಲ್ಲ ಆ ರೀತಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡೋಣ. ಇನ್ನು ನನಗೂ ಒಂದಷ್ಟು ಫ್ರೂಟ್ಸ್ ಎಲ್ಲ ಬೇಕು, ನಾನು ತಿಂದೇ ಇಲ್ಲ. ಸ್ವಲ್ಪ ದಿನ ಆಗಲಿ ಆಮೇಲೆ ತಿನ್ನೋಣ ಅಂತಲೇ ಸ್ವಲ್ಪ ಕಟ್ ಡೌನ್ ಮಾಡಿದ್ದೆ. ಬನಾನ ಒಂದೇ ತಿಂತಾಯಿದ್ದಿದ್ದು. ಅದಕ್ಕೆ ಇವಾಗೆಲ್ಲ ಫ್ರೂಟ್ಸ್ ಎಲ್ಲ ತರಿಸ್ಕೋತೀನಿ. ನಾಳೆಯಿಂದ ಫ್ರೂಟ್ಸ್ನ ಶುರು ಮಾಡಬೇಕು. ಎಲ್ಲ ಥರ ಫ್ರೂಟ್ಸ್ನು ಡೈಲಿ ಒಂದೊಂದು ಫ್ರೂಟ್ಸ್ ತಿನ್ನಬೇಕು ಅಂತ ಹೇಳಿದ್ದಾರೆ. ಸೊ ಎಲ್ಲ ಥರ ಫ್ರೂಟ್ಸ್ನ ತರಿಸ್ಕೊಂಡು ಇವಾಗ ನಾಳೆಯಿಂದ ಶುರು ಮಾಡಬೇಕು. ಮೇಯ್ನ್ಲಿ ತಿನ್ನಬೇಕಾಗಿರೋದು ಪೊಮೊಗ್ರೆನೇಟ್, ಅದನ್ನು ಶುರು ಮಾಡಬೇಕು. ಯಾಕಂದರೆ ಬ್ಲಡ್ ಇಂಪ್ರೂವ್ ಆಗುತ್ತೆ. ಆಮೇಲೆ ಕ್ಯಾರೆಟ್, ಬೀಟ್ರೂಟ್ ಇದೆಲ್ಲನೂ ಜಾಸ್ತಿ ತಿನ್ನಬೇಕು. ಕ್ಯಾರೆಟ್ ಬೀಟ್ರೂಟ್ ತಿಂತಾಯಿದ್ದೀನಿ, ಇನ್ನು ಫ್ರೂಟ್ಸು ಜಾಸ್ತಿ ಶುರು ಮಾಡಿರಲಿಲ್ಲ. ಇವತ್ತಿಂದ ಅಂದರೆ ನಾಳೆಯಿಂದ ಶುರು ಮಾಡ್ತೀನಿ. ಹಾಯ್ ಮಗಳು,
ಬಾ ಗೊಂಬೆ,
ಮಗಳು
ಮುಟ್ಬೇಡ ಅಂತ ಹೇಳ್ತಾನೆ ನೋಡಿ.
ಮಗಳು ಮಗಳು ಹೊಸ್ಕೊತವ್ರು ನೋಡಿ ಗಾಯ್ಸ್. ಮಗಳು ನೋಡಿ ಗಾಯ್ಸ್, ಅವಳು ಹೆಂಗಂತೇಳಿ ನೋಡಿ. ಮಗಳು
ಹ್ಞೂ ಅಂದ್ಬಿಡು ನಿದ್ದೆ.
ಮಗಳು. ಎಸ್ ಗೈಸ್, ಪ್ರಮೋದ್ ಅವರು ಹೊರಟರು. ಆ್ಯಕ್ಚುಲಿ ನಾನು ವಾಯ್ಸ್ನ ಹಂಗೆ ಹಾಕೋಣ ಅಂದ್ಕೊಂಡೆ, ಆದರೆ ಅವರು ಕಾಲಲ್ಲಿದ್ದರು. ಆಮೇಲೆ ಹಂಗೆ ಹಾಕ್ಬಿಟ್ರೆ ಉಗಿಸ್ಕೋಬೇಕಾಗುತ್ತೆ, ಆಮೇಲೆ ಅವ್ರು ಏನೇನೋ ಮಾತಾಡ್ತಾಯಿದ್ರು. ಅದಕ್ಕೋಸ್ಕರ ನಾನು ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ. ಹೆಲ್ಮೆಟ್ ಕೊಡು ಅಂತಿದ್ದಾರೆ, ಏನಕ್ಕಂದರೆ ಫೈನ್ ಬಿದ್ದಿತ್ತು ನಮಗೆ. JP ನಗರ ಹತ್ರ ಮಾನಂತವಾಡಿ ರೋಡಲ್ಲಿ CC camera ಹಾಕಿದ್ದಾರೆ. ಅಲ್ಲಿ 1000 ರುಪೀಸ್ ಫೈನ್ ಬಿದ್ದ ಮೇಲೆ ಬುದ್ಧಿ ಕಲ್ತರು ಅನ್ನಂಗೆ ಇವಾಗ ಹೆಲ್ಮೆಟ್ನ ಮರೆಯಲ್ಲ, ಆ ರೋಡಲ್ಲಿ ಹೋದಾಗೆಲ್ಲ ಹೆಲ್ಮೆಟ್ ಕೊಡು ಮೊದಲು ಅಂತ ಕೇಳ್ತಾರೆ. ಆ್ಯಂಡ್ ನಮ್ಮ ರಾಣಿಗೆ ನಾವು ಕಾರ್ ಕವರ್ನ ತಂದಿದ್ದೀವಿ. ಇಷ್ಟು ದಿನ ರೆಸ್ಟ್ ಹಿಡಿದು ಧೂಳು ಹಿಡಿದು ಹೋಗ್ತಾಯಿದ್ಲು. ಅದಕ್ಕೆ ನಮಗೂ ನೋಡಿ ನೋಡಿ ಸಾಕಾಗ್ತಿತ್ತು. ಅರ್ಜೆಂಟ್ ಎಲ್ಲರೂ ಹೋಗಬೇಕು ಅಂದಾಗ ಆ ಧೂಳಿರೋ ಕಾರ್ನೇ ತೊಗೊಂಡೋಗ್ಬೇಕಿತ್ತು ನಾವು. ಸೊ ಅದಕ್ಕೆ ನಾನೇ ಒಂದು ಕಾರ್ ಕವರ್ನ ಬುಕ್ ಮಾಡಿ ಇವತ್ತು ಫುಲ್ಲು ನಮ್ಮ ಮಾವ ಅದನ್ನು ಫುಲ್ಲು ಸೋಪು ಶಾಂಪು ಎಲ್ಲ ಹಾಕಿ ಚೆನ್ನಾಗಿ ಉಜ್ಜಿ ತೊಳೆದು ಪ್ರಮೋದ್ ಅವರು ಹೋಗಿ ಕಾರ್ ಕವರ್ನ ಹಾಕಿದರು. ಸೊ ಇನ್ಮೇಲೆ ಆ ಪ್ರಾಬ್ಲಮ್ ಇರಲ್ಲ, ಧೂಳು ರಸ್ಟು ಅದು ಇದು ಅಂತ ನೀಟಾಗಿ ಆರಾಮಾಗಿ ತೊಗೊಂಡೋಗಿ ತೊಗೊಂಬರ್ಬೋದು. ಪ್ರಮೋದ್ ಅವ್ರು ಇವಾಗ ಹೊರಗಡೆ ಹೋಗ್ತಾ ಇದ್ದಾರೆ. ಎಸ್ ಗೈಸ್, ನಮಗೊಮ್ಮೆ ಒಂದು 4 ಡ್ರೆಸ್ ತರಿಸಿದ್ದೆ ನಾನು. ಸುಮ್ಮನೆ ಮನೇಲಿ ಕೂತ್ಕೊಂಡೇನು ಫೋನ್ ಇಟ್ಕೊಂಡಿರ್ತೀನಲ್ವ, ಹಾಗೇ ಮೊಬೈಲಲ್ಲಿ ನೋಡಿಕೊಂಡು ಫ್ಲಿಪ್ಕಾರ್ಟಲ್ಲಿ 4 ಡ್ರೆಸ್ನ ಆರ್ಡರ್ ಮಾಡಿದ್ದೆ.
ನಮ್ಮ ಮಮ್ಮಿ ನೋಡ್ತಾ ಇರ್ತಾರಲ್ವ, ಇದು ನೋಡೇ ಚೆನ್ನಾಗಿದೆ, ಅದು ನೋಡೇ ಚೆನ್ನಾಗಿದೆ ಅಂದ್ಕೊಂಡು. ಸೊ ಅದರಲ್ಲಿ ಯಾವ್ದು ಇಷ್ಟ ಆಗುತ್ತೆ, ಸೊ ಅದನ್ನು ಬುಕ್ ಮಾಡ್ಕೊಂಡಿದ್ದೆ ನಾನು. ಅದು ಬಂದಿದ್ದು ಚೆನ್ನಾಗಿದೆ, ಓಕೆ ಓಕೆ, ಏನು ಅಷ್ಟು ಕ್ವಾಲಿಟಿ ಚೆನ್ನಾಗಿಲ್ಲ ಆ ಥರ ಏನಿಲ್ಲ. ಸೊ ನನ್ನ ಮಗಳಿಗೆ ನಾನು ಹೋಗಿ ತರೋಕ್ಕಾಗ್ತಾ ಇಲ್ವಲ್ಲ ಅಂದ್ಬಿಟ್ಟು ಇದು ನಾನು ತಂದಿರೋದು. ಪ್ರಮೋದ್ ಅವ್ರು ಬೈತಾರೆ ಆನ್ಲೈನಲ್ಲೆಲ್ಲ ಬುಕ್ ಮಾಡಬೇಡ, ಹೊರಗಡೆನೇ ತರೋಣ ಅಂತ. ಸೊ ಅವ್ರು ಹೊರಗಡೆ ತಂದಿದ್ದು ಅವರು. ಸೊ ನಾನು ನನ್ನ ಮಗಳಿಗೆ ಏನಾದ್ರು ಕೊಡ್ಸೋಣ ಅಂದ್ಬಿಟ್ಟು ತರಿಸಿದ್ದೀನಿ. ಇನ್ನೂ ಆರ್ಡ್ರ್ ಮಾಡಲ್ಲ, ಒಂದು 4 ಅಷ್ಟೇ. ಅದು ಕಾಂಬೋ ಇತ್ತು, ಪ್ಯಾಕ್ ಆಫ್ 4 ಇತ್ತು, ಚೆನ್ನಾಗಿದೆ. ಇದಕ್ಕೆ ಬಂದು ಈ ರೀತಿ ಇದೆ ಗೈಸ್. ಇದು ಹಿಂಗಿದೆ ಫ್ರಾಕು, ಸಾರಿ ಟಾಪು. ಇದಕ್ಕೆ ಶಾರ್ಟ್ ಪುಟಾಣಿ ಇದು ಚಡ್ಡಿ ಇದೆ. ಅವಳಿಗೆ ಒಂದು ವರ್ಷಕ್ಕೇ ಆಗೋದು ಅನ್ಸುತ್ತಿದು, ನೋಡೋಣ, ಗೊತ್ತಿಲ್ಲ. ಅವಳೇನಾರು ದಪ್ಪ ಆದರೆ I think ನಾವು ನೆಕ್ಸ್ಟ್ ಮಂತಲ್ಲೇ ವೇರ್ ಮಾಡ್ಬೋದು ಇದನ್ನು. ಅದು ಕಾಂಬೋ ಇರೋ ಕಾರಣ ಏನಾಗ್ಬಿಡೋದು ಅಂದರೆ ಒಂದೇ ಥರ ಡ್ರೆಸ್ಸು ಕಲರ್ ಚೇಂಜಲ್ಲಿ ಬಂದ್ಬಿಟ್ಟಿದೆ. ಇದು ಮತ್ತು ಅದು ಒಂದೇ ಥರ ಇದೆ. ಇದಕ್ಕೆ ಪಿಂಕದು ಚಡ್ಡಿ ಬಂದಿದೆ. ಹೆಣ್ಮಕ್ಳಿಗೆ ಎಷ್ಟು ವೆರೈಟಿ ಹಾಕ್ಬೋದಲ್ವ ಗೈಸ್. ಗಂಡು ಮಕ್ಳಿಗೆ ಅದೇ ಚಡ್ಡಿ, ಅದೇ ಪ್ಯಾಂಟು, ಅದೇ ಟಿ ಶರ್ಟು, ಅದೇ ಶರ್ಟು. ಆ್ಯಂಡ್ ಇದೊಂದು ಹಿಂದ್ಗಡೆ ಬಟರ್ಫ್ಲೈ ಥರ ಬರುತ್ತಿದು. ಹಿಂದ್ಗಡೆ ಈ ರೀತಿ ಬಟರ್ಫ್ಲೈ ಥರ ಬರುತ್ತೆ, ಮುಂದ್ಗಡೆ ಈ ರೀತಿ ಇದೆ. I think ಅವಳಿಗೆ ಇದು ಈಗಲೇ ಆಗುತ್ತೆ ಅನಿಸುತ್ತೆ. ನಾನು 0 to 3 months ಅಷ್ಟೇ ಮಾಡಿದ್ದೆ. ಆನ್ಲೈನಲ್ಲಿ ತರಿಸೋದೆಲ್ಲ ಜಾಸ್ತಿ ವೇರ್ ಮಾಡೋಕ್ಕಾಗಲ್ಲ ಮಕ್ಕಳುಗಳು, ಅದಕ್ಕೆ ನಾನು ಜಾಸ್ತಿ ಏಜಿದ್ದು ತರ್ಸೋಕ್ಕೆ ಹೋಗಲಿಲ್ಲ. ಆ್ಯಂಡ್ ಇದೊಂದು ಪುಟಾಣಿ ಫ್ರಾಕ್, ಇದು ನನಗೆ ತುಂಬ ಇಷ್ಟ ಆಯಿತು ಗೈಸ್. ಇದು ಕ್ವಾಲಿಟಿ ವೈಸ್ ಆಗಿರ್ಬೋದು, ಮೆಟೀರಿಯಲ್ ತುಂಬ ಸಾಫ್ಟ್ ಸಾಫ್ಟಾಗಿದೆ, ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಫ್ಲಿಪ್ಕಾರ್ಟಲ್ಲಿ ಸರ್ಚ್ ಮಾಡಿ, ಸೊ ಸಿಗುತ್ತೆ ಇದು. ನಂಗೆ ಪರ್ಸ್ನಲಿ ಇಷ್ಟ ಆಗಿದೆ ಇದೊಂದು, ಜಾಸ್ತಿ ಇಷ್ಟ ಆಗಿದೆ. ಚೆನ್ನಾಗಿ ಕಾಣುತ್ತೆ ಅವಳಿಗೆ. ಅವಳಿಗೆ ನೋಡಿದ್ರೆ ಪಿಂಕ್ ಪಿಂಕೇ ಬರ್ತಾ ಇದೆ ಗೈಸ್, ಯಾವ್ದು ನೋಡು ಪಿಂಕ್ ಪಿಂಕ್ ಪಿಂಕ್. ಸೊ ಇವಾಗ ಅಪ್ಪುದೊಂದು ಪಾರ್ಸಲ್ ಬರ್ತಾ ಇದೆ, ಇವಾಗ ಕಳಿಸ್ತಾ ಇದ್ದೀನಿ ಅಂತ ಹೇಳಿದ್ರು. ಅವನು ಬಂದಮೇಲೆ ಅವ್ನಿಗೆ ಯಾವ್ದು ಬಂದಿದೆ ಅಂದ್ಬಿಟ್ಟು ತೋರಿಸ್ತೀನಿ. ಇಷ್ಟನ್ನು ನಾನು ಬೈ ಮಾಡಿರೋದು ನನ್ನ ಮಗಳಿಗೆ ಪರ್ಸ್ನಲ್ಲಾಗಿ, ಅವಳಿಗೆ ಗಿಫ್ಟ್ ತೊಗೊಂಡಿರೋದು ನಾನು ಫಸ್ಟ್ ಟೈಮು. ಇನ್ನು ತರ್ಸೋಕ್ಕೆ ಹೋಗಲ್ಲ, ಇನ್ನು ಔಟ್ಸೈಡೆ ತೊಗೊಳ್ಳೋದು. ನೋಡೋಣ ಅಂದ್ಬಿಟ್ಟು ತರಿಸಿದೆ, ಚೆನ್ನಾಗಿ ಬಂದಿದೆ.
Yes guys, parcel I think 9:30 10 ಓ ಕ್ಲಾಕಿಗೆ ಬಂತು. ಸೊ ನಾನು 11 ಓ ಕ್ಲಾಕ್ ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಬಂದಿದೆ ಅಪ್ಪುದು ಬಟ್ಟೆಗಳು. ಆ್ಯಂಡ್ ಅದ್ರ ಜೊತೆ ಗೊಂಬೆಗೂ ಒಂದು ಕಳಿಸಿದ್ದಾರೆ. Thank you so much. And ಹೇಳಬೇಕು ಅಂದರೆ ನಾನು ಪ್ರಮೋದ್ ಅವ್ರು ಹೇಳಿದರು 26 ಹೇಳು ಸೈಜ್ನ, 24 ಇವಾಗ ಅಪ್ಪುಗೆ ಆಗ್ತಿಲ್ಲ ಅಂತ ಹೇಳಿದ್ರು. ನಾನು ನನ್ನ ಮಗ ಅಷ್ಟೊಂದು ಉದ್ದಾಗ್ಬಿಡ್ದಾನ ಅಂದ್ಬಿಟ್ಟು ಈ ಕಡೆ ಒಂದು ರೋಸಿ
ಸಾಕು.
ನನ್ನ ಮಗ ಅಷ್ಟೊಂದು ಉದ್ದಾಗ್ಬಿಟ್ಟಿದ್ದಾನೆ ಅಂದ್ಬಿಟ್ಟು ನಾನೇ 24 ಹೇಳಿದೆ. ಬಟ್ ಸೈಜ್ ಆಗ್ತಾ ಇಲ್ಲ. ಅದಕ್ಕೆ ಎಕ್ಸ್ಚೇಂಜ್ ಮಾಡಿದ್ಮೇಲೆ ತೋರಿಸೋಣ ಅಂದ್ಬಿಟ್ಟು ನಾನು ಫುಲ್ ಓಪನ್ ಮಾಡ್ತಾ ಇಲ್ಲ. ಬಟ್ ಇದು ಚೆನ್ನಾಗಿದೆ.
ಗೊಂಬೆದದು.
ಈಗ ನಮ್ಮ ಗೊಂಬೆ ಕಳಿಸಿರೋದವರು.
ಅವಳು ಒಂದು ವರ್ಷ ಆದ್ಮೇಲೆ ಆಗುತ್ತೆ ಅನ್ಸುತ್ತೆ.
ಒಂದು ವರ್ಷ ಆದಮೇಲೆ ಆಗುತ್ತೆ. ಝೀರೋ ಸೈಜು, ಬಟ್ ಅವಳು ಅಷ್ಟೊಂದು ದಪ್ಪ ಇಲ್ಲ, ಚೆನ್ನಾಗಿದೆ ಅಲ್ವ ರೀ?
ಉದ್ದ ಇದ್ದಾಳೆ ಸ್ವಲ್ಪ, ಆದರೆ ದಪ್ಪ ಇಲ್ಲ.
ಉದ್ದ ಇದ್ದಾಳೆ ಅವಳು. ಯಾಕಂದರೆ ನಾನು ಹೈಟು, ಪ್ರಮೋದ್ ಅವರೂ ಹೈಟ್ ಇದ್ದಾರೆ, ಅಪ್ಪನೂ ಸಿಕ್ಕಾಪಟ್ಟೆ ಹೈಟೆ. ಇವಾಗ ಅಷ್ಟೊಂದು ಹೈಟ್ ಆಗ್ಬಿಟ್ರೆ ನಾವು ಬೇರೆ ಪ್ಯಾಂಟಲ್ಲಿ ಹಿಡಿದು ನೋಡ್ತೀವಿ, ಫುಲ್ ಚಿಕ್ಕದು. ಅದಕ್ಕೆ ಪ್ರಮೋದ್ ಅವ್ರು ನಾನು ಎಕ್ಸ್ಚೇಂಜ್ ಮಾಡ್ಕೊಂಬರ್ತೀನಿ ಬಿಡು ಅಂತ ಅಂದರು. ಸರಿ ಆಯಿತು.
ಪಾಪ ಅವ್ರು ಮತ್ತೆ ನಾವು ಕಳಿಸಿ, ಅವ್ರು ರ್ಯಾಪಿಡೋಲ್ಲಿ ವಾಪಸ್ ನಮಗೆ ಕಳಿಸಿ.
ಪಾಪ ಸುಮ್ಮನೆ ಏನಕ್ಕೆ ಎರಡೆರಡು ಖರ್ಚು ಅವ್ರಿಗೂ, ನಮ್ಮಿಂದ ಪಾಪ ಅವ್ರ ಖರ್ಚಾಗೋದು ಬೇಡ, ಅದಕ್ಕೆ ನಾನೇ ಹೋಗಿ ಇಸ್ಕೊಂಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಜಾಸ್ತಿ ಏನು ಓಪನ್ ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ಇನ್ನೊಂದು ಏನಂದರೆ ಗೈಸ್, ನನಗೆ ಹೆಂಗೆ ನೋಡಿ ನಾನು ಇನ್ನೊಂದು ಸಲ GRSಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ ನಿಜ. ನಂಗೆ ಇಷ್ಟ, ನನಗೆ GRS ಏನೋ ಒಂಥರ. ಆಮೇಲೆ ವಂಡರ್ಲಾಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ವಂಡರ್ಲಾದಲ್ಲಿ ಇವ್ರ ರಿಲೇಟಿವ್ ಇದ್ದಾರೆ. ಸೊ ನಮಗೆ ಫ್ರೀಯಾಗೆ ಟಿಕೆಟ್ನ ಇಸ್ಕೊಡ್ತಾರೆ ಅವರು, ಇಯರ್ಲಿ ಇಷ್ಟು ಟಿಕೆಟ್ ಅಂತ. ಇವ್ರ ಅಕ್ಕನ ಯಾರೋ ಏನಾಗಬೇಕು ಅವರು,
ಹ್ಞೂ
ಅಕ್ಕ ಅಲ್ಲಿ ಮ್ಯಾನೇಜರಾಗಿ ವರ್ಕ್ ಮಾಡ್ತಾಯಿದ್ದಾರೆ ವಂಡರ್ಲಾನಲ್ಲಿ. ಹೋಗೋಣ ಒಂದಿನ ಇಸ್ಕೊಂಡು ಟಿಕೆಟ್ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅಷ್ಟ್ರಲ್ಲಿ ಕನ್ಸೀವ್ ಆಯಿತು. ಓಕೆ ಫೈನ್, ಬೇಡ ಬಿಡು ಅಂದ್ಕೊಂಡು ಸುಮ್ಮನೆ ಇವಾಗ ಬಯಸದೆ ಬಂದ ಭಾಗ್ಯ ಅಂತಾರಲ್ಲ ಹಾಗೆ ಗೈಸ್, GRS tickets ಬಂದಿದೆ ನನಗೆ. ಬಟ್ ನಾನು ಆಟ ಆಡೋಂಗೆ ಇಲ್ಲ, ವಿಡಿಯೋ ಮಾಡೋಕ್ಕೆ ಮಾತ್ರ ಹೋಗಬೇಕು ನಾನು. ಅದಕ್ಕೆ ಒಂದು ಇವಾಗ ಆಗಲ್ಲ ಅಂತ ಹೇಳಿದ್ವಿ ನಾವು. ಅದಕ್ಕೆ ನಂಬರ್ ಸೇವ್ ಮಾಡಿದವರು
ಹ್ಞೂ GRS ಅಂತ.
ಅವರು ಕಾಲ್ ಮಾಡಿದ್ರು, ನೀವು ನೆಕ್ಸ್ಟ್ ವೀಕ್ ಆದರೆ ನೆಕ್ಸ್ಟ್ ವೀಕ್ ಬಂದು ಶೂಟ್ ಮಾಡಿಕೊಡಿ ಅಂದರು. ಇವಾಗ ಆಗಲ್ಲ, ನಾವು ಹೇಳಿಲ್ಲ ಬೇಬಿ ಇದೆ ಅಂತ ಏನು ಹೇಳಕ್ಕೆ ಹೋಗಲಿಲ್ಲ. ಇವಾಗ ಆಗಲ್ಲ ನಮಗೆ, ಯಾಕಂದರೆ ಯಾರಿಗೂ ಹಾಲಿಡೇ ಇಲ್ಲ.
ಎಕ್ಸಾಮ್ ಟೈಮ್ಸಲ್ಲಲ್ವ?
ನಮ್ಮ ಬೇಬಿಗೂ ಇವಾಗ LKG ಓದ್ತಾ ಇದ್ದಾನೆ. ಮತ್ತು ನಮ್ಮನೆ ಇರೋ ಮಕ್ಳುಗಳೆಲ್ಲ 5th standard, 4th standard ಮತ್ತು PUC ಎಲ್ಲ ಮಾಡ್ತಾಯಿದ್ದಾರೆ. ಅವರೆಲ್ಲ ಬರಬೇಕು ಆ್ಯಂಡ್ ಅವ್ರಿಗೂ ಹಾಲಿಡೇ ಇರಬೇಕು. ಅದಾಗಬೇಕು ಅಂದರೆ ನಮಗೆ ಏಪ್ರಿಲ್ಗೆ ಕೊಡಿ, ಅವಾಗೆಲ್ಲರಿಗೂ ರಜೆ ಇರುತ್ತೆ, ಸೊ ಫ್ಯಾಮಿಲಿ ಎಲ್ಲ ಬರ್ತಾರೆ ಅಂತ ಅಂದ್ವಿ ನಾವು. ಅದಕ್ಕೆ ಓಕೆ ಅಂತ ಒಪ್ಕೊಂಡು ಪಾಪ 1.5 ಮಂತು ನಮಗೋಸ್ಕರ ಕಾದು 1.5 ಅಲ್ಲ, 2 ಮಂತ್ಸೇ ಅನಿಸುತ್ತೆ.
ಮಾರ್ಚ್ ಮಿಡಲಲ್ಲಿ ಕಾಲ್ ಮಾಡ್ತಾರಂತೆ, ನಾವು ಡೇಟ್ ಕನ್ಫರ್ಮ್ ಮಾಡಬೇಕು.
ಮಾರ್ಚ್ ಮಿಡಲಲ್ಲಿ ಕಾಲ್ ಮಾಡ್ತಾರೆ. ಆವಾಗ ನಾವು, ಉಮಿ ಮಾಮ, ನಮ್ಮ ನಾಯನ ದೊಡ್ಡಮ್ಮ ಮತ್ತು ನಮ್ಮ ಗಜಿ ಮಾಮ, ಲಾಸ್ಟ್ ಟೈಮು ಗಜಿ ಮಾಮ ಮತ್ತು ಆಂಟಿನ ಕರ್ಕೊಂಡು ಹೋಗಿರಲಿಲ್ಲ ನಾವು. ಸೊ ಅದಕ್ಕೆ ಅವ್ರನ್ನ ಎಲ್ಲರನ್ನೂ ಕರ್ಕೊಂಡು ಹೋಗೋಣ, ಈ ಸಲ ಜಾಸ್ತಿ ಟಿಕೆಟ್ ಇಸ್ಕೊಳ್ಳೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಆ್ಯಂಡ್ ಸೋನು ಬರ್ಡೇ ಕೂಡ ಹೌದು ಆ ಟೈಮಲ್ಲೇ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಾನು ಹೋಗ್ಬಿಟ್ಟು ಜಸ್ಟ್ ವೀಡಿಯೋ ಮಾಡಿಕೊಂಡು ಅವ್ರನ್ನೆಲ್ಲ ಆಟ ಆಡ್ಕೊಳ್ಳಿ ಅಂತ ಬಿಟ್ಬಿಟ್ಟು ನಾನು ಪ್ರಮೋದ್ ಅವರು ರಿಟರ್ನ್ ಬಂದುಬಿಡೋಣ. ಸೊ ಅವ್ರು ಮುಗಿದ್ಮೇಲೆ ಬರ್ತಾರೆ, ಆ ಥರ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಯಾಕಂದರೆ ಲಾಸ್ಟ್ ಟೈಮು ಅವ್ರು ಆಟ ಆಡೋಕ್ಕಾಗಲಿಲ್ಲ. ಎಷ್ಟೋ ಗೇಮ್ಸ್ಗಳನ್ನ ಪಾಪ ಡ್ರಾಪ್ ಮಾಡಿಬಿಟ್ರು ಅವರು, ಮಕ್ಳುಗಳು ಎಳ್ಕೊಂಡು ಓಡಾಡೋಕ್ಕಾಗಲಿಲ್ಲ. ಸೊ ಅದರಿಂದ ಎಷ್ಟೋ ಗೇಮ್ಗಳು ಆಡೋಕ್ಕಾಗದೆ ತುಂಬ ಡಿಸಪಾಯಿಂಟ್ ಆದರು. ಈ ಸಲ ಅದಾಗೋದು ಬೇಡ ಅವರಿಗೆ, ಚೆನ್ನಾಗಿ ಆಟ ಆಡಲಿ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ಮಕ್ಕಳೆಲ್ಲ ಏನು ಒಂದಷ್ಟು ಆಟ ಆಡಿಸ್ಬಿಟ್ಟು ನಮ್ಮ ಜೊತೆನೇ ಕರ್ಕೊಂಬಂದ್ಬಿಟ್ರೆ ಇನ್ನು ಅವ್ರು ನಾರ್ಮಲಾಗಿ ಆಟ ಆಡ್ತಾರೆ ಅಲ್ವ ರೀ.
ಸಂಜೆ ತನಕ ಆಟ ಆಡ್ಕೊಂಡು ಬರ್ಬೋದು ಅವ್ರ ಪಾಡಿಗವ್ರು.
ಅದಕ್ಕೆ ಅಷ್ಟರಲ್ಲಿ ನಾವು ಗೊಂಬೆಗೆಲ್ಲ ಕಿವಿಯೆಲ್ಲ ಚುಚ್ಚಿಸಿ ನಾನು ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಮುಗಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಕೂಡ ಮಾಡ್ಕೊಂಡಿದ್ದೀವಿ.
ಇನ್ನೇನು ಒಂದು ಮಂತ್ ಆಗ್ತಾ ಇದೆ ಆಲ್ರೆಡಿ. ಇವತ್ತು 7th 8th.
ನೀನು ಒಂದು ಮಂತ್ ಗೈಸ್, ನೆಕ್ಸ್ಟ್ ವೀಕ್ಗಳಿಗೆ ಒಂದು ಮಂತು ಎಷ್ಟು ಬೇಗ ಆಗೋಯ್ತು ನೋಡಿ ಒಂದು ಮಂತು.
ಡೇಟ್ ಪ್ರಕಾರ 17th ಅಲ್ವಾ?
ಕಣ್ಮುಚ್ಚಿ ಕಣ್ಬಿಡೋಷ್ಟು.
ಸೊ ಇನ್ನು 10 ಡೇಸ್, 9 ಡೇಸ್ ಅದು ಬಿಟ್ಟರೆ ಡೇಟ್ ಪ್ರಕಾರ ಹೋದರೆ, ವೀಕ್ ಪ್ರಕಾರ ಹೋದರೆ ನಿಮಗೆ ಬೇಗ ಆಗುತ್ತೆ.
ನೆಕ್ಸ್ಟ್ ವೀಕು ಒಂದು ಮಂತ್.
ಹ್ಞೂ.
ಸೊ ಆ ಥರ ಆಗಿದೆ. ಬಟ್ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ, ನನಗೇನು ಮಾಡೋಕ್ಕಾಗಲ್ವಲ್ಲ ಅಂತ. ನಾನು ಜೋಡಿ ನಮ್ಮ ಅಕ್ಕನ ಕರ್ಕೊಂಡು ಹೋಗ್ತಾಯಿದ್ದೆ, ಒಂದೊಂದು ಸಲ ಪ್ರಮೋದ್ ಜೊತೆ ಹೋಗ್ತಾಯಿದ್ದೆ, ಒಂದೊಂದು ಸಲ ಇನ್ನೊಬ್ರ ಜೊತೆ ಹೋಗ್ತಾಯಿದ್ದೆ. ನಾನು ಹೆದ್ರೋದೇ ಇಲ್ಲ ಯಾವ ಆಟಗೂ, ಎಲ್ಲರ ಜೊತೆನೂ ಒಂದೊಂದು ರೌಂಡ್ ಹೋಗ್ತಾಯಿದ್ದೆ ನಾನು. ಯಾರಿಗೆ ಭಯ ಅವ್ರ ಜೊತೆ ನಾನು ಮುಂದೆ ಕುತ್ಕೊಬಿಡ್ತಾಯಿದ್ದೆ. ಅಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ದೆ. ನನ್ನ ಫ್ರೆಂಡ್ ಜೊತೆ ಕೂಡ ಹೋಗಿದ್ದೆ ನಾನು, GRSಗೆ ದುಡ್ಡು ಕೊಟ್ಟು ಹೋಗಿದ್ದೆ. ಬಟ್ ಈ ಸಲ ನನ್ನ ಆಟ ಆಡೋಕ್ಕಾಗಲ್ವಲ್ಲ ಅಂತ ಬೇಜಾರಾಗ್ತದೆ. ಯಾಕಂದರೆ ತಣ್ಣೀರು ಮುಟ್ಟಂಗಿಲ್ಲ, ತಣ್ಣೀರು ಕುಡಿತಾ ಇಲ್ಲ, ಅದರಿಂದ ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ನಿನ್ನೆ ಯಾರೋ ವೀಡಿಯೋಗೆ ಕಮೆಂಟ್ ಮಾಡಿದರು ಜೋಕ್ಸ್ ಅಂತ, ನೀವು ಕುಡಿಲೇ ಇಲ್ಲ ಅದನ್ನು, ಅದು ನೀವು ಬರೀ ಬಾಯಲ್ಲಿ ಇಟ್ಬಿಟ್ಟು ಇಟ್ಬಿಟ್ರಿ. ಗೈಸ್ ಅದು ತಣ್ಣೀರು ಗೈಸ್ ಕುಡಿಯಲ್ಲ ನಾನು, ನಾರ್ಮಲಿನೇ ನಾನು ತಣ್ಣೀರು ಕುಡಿಯಲ್ಲ, ಈ ಟೈಮಲ್ಲಿ ಕುಡಿತೀನ? ಕುಡಿಲಿಲ್ಲ ಹೌದು. ಯಾಕಂದರೆ ಅವ್ರು ಹೇಳಿದ್ರು ಡಾಕ್ಟರ್ ಸಜೆಷನ್ ತೊಗೊಂಡ್ರೆ ತೊಗೊಳ್ಳಿ, ಇಲ್ಲ ಬೇಡ ಅಂತ. ಯಾಕಂದರೆ ಪ್ರೆಗ್ನೆಂಟ್ ಇರೋರು ತೊಗೊಳಕ್ಕೆ ಹೋಗ್ಬೇಡಿ ಅದನ್ನು. ಸೊ ನಾರ್ಮಲಿ
ಯಾವುದು ಫ್ಲಿಕ್ಸ್ದ?
ಫ್ಲಿಕ್ಸ್ ಎಲ್ಲ ಚೀಸ್ ಏನದು ಶೀಕ್ ನ್ಯೂಟ್ರಿಕ್ಸ್ ನಾರ್ಮಲ್ ಇರೋರು ತೊಗೋಬೋದು.
ಶೀಕ್ ನ್ಯೂಟ್ರಿಕ್ಸ್.
ಯಾಕಂದರೆ ಸೆಲೆಬ್ರಿಟೀಸ್ ಎಲ್ಲ ಅದನ್ನು ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ, ಅದನ್ನು ನೋಡ್ಬಿಟ್ಟೆ.
ಬಟ್ ಫೀಡಿಂಗ್ ಟೈಮಲ್ಲಿ ಅದು ತಗೋಬಾರ್ದಾ ಇಲ್ವಾ ಗೊತ್ತಿಲ್ಲ. ಸೊ ನಿಮ್ಮ ಡಾಕ್ಟರ್ ಸಜೆಷನ್ಸ್ ತಗೊಳ್ಳಿ ಅಂತ ಹೇಳಿದರು.
ಗೊತ್ತಿಲ್ಲ.
ಬಟ್ ಅದಕ್ಕೆಲ್ಲ ಸುಮ್ಮನೆ ಡಾಕ್ಟರ್ ಕೇಳೋದು ಬೇಡ. ಅದೇನೋ ಕೊಟ್ಟಿರೋದೇ ಒಂದು ಬಾಟಲ್, ಆ ಸ್ಯಾಚೆಟಲ್ಲಿ 10 ಏನೋ ಬರುತ್ತೆ ಟ್ಯಾಬ್ಲೆಟ್ಸು.
2000 ರುಪೀಸ್ ಗೈಸ್.
2000 ರುಪೀಸ್ ಅದು. ಒಂದು ಸ್ಯಾಚೆ ಒಂದು ಯೂಸ್ ಮಾಡಿದ್ವಿ. ಸೊ ಇನ್ನು ಅದೇ ಥರದ್ದು ಫ್ಲಿಕ್ಸ್ದೊಂದು ಪ್ರಾಡಕ್ಟ್ ಬಂದಿತ್ತು.
ಇವ್ರು ಕುಡಿದ್ರು, ಅದನ್ನು ಇವ್ರು ಕುಡಿದ್ರು, ವೇಸ್ಟ್ ಮಾಡಲಿಲ್ಲ ನಾವು.
ನಾನು ಕುಡ್ದೆ, ನಾನು ಕುಡ್ದೆ.
ಯಾವುದೇ ಥರ ಫ್ಲಿಕ್ಸ್ದು ಚೆನ್ನಾಗಿತ್ತಲ್ಲಮ್ಮ, ಸಾಕಾಗಿತ್ತು ಅದು.
ಚೆನ್ನಾಯಿತು. ನನ್ನ ಫ್ರೆಂಡ್ಸ್ ಇಬ್ಬರು ಕೊಟ್ಟೆ, ಅವರು ಯೂಸ್ ಮಾಡಿದ್ರಂತೆ, ಚೆನ್ನಾಗಿದೆ ಅಂತ ಹೇಳ್ತಿದ್ರು.
ಪ್ರಾಡಕ್ಟ್ಸ್ ಎಲ್ಲ ಚೆನ್ನಾಗಿದೆ, don't worry. But ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಬ್ರ್ಯಾಂಡ್ ಅಂದಮೇಲೆ ಹಂಗೇನಲ್ವ. ಅದು 2000 ಅಂದ್ಬಿಟ್ಟು ನಂಗೆ ಬರೀ ಒಂದೇ ಒಂದು ಕಳಿಸಿದ್ರು ಅವರು.
ಹ್ಞೂ.
ಅದು 4 ಕಳಿಸ್ಬೇಕು ಲೆಕ್ಕ, ಒಂದೇ ಒಂದು ಕಳಿಸಿದ್ರು. ಎಸ್ ಗೈಸ್, ಹಿಂಗಿದೆ ನೋಡೋಣ. ಫ್ಯಾಮ್ಲಿ ಎಲ್ಲ ಪ್ಲ್ಯಾನ್ ಮಾಡಿ ಡೇಟ್ನ ಕನ್ಫರ್ಮ್ ಮಾಡಿ ನಾನು ಜಸ್ಟ್ ವೀಡಿಯೋ ಮಾಡಿಕೊಂಡು ರಿಟರ್ನ್ ಕಾರಲ್ಲಿ ರಿಟರ್ನ್ ಆಗ್ತೀನಿ. ಅವರೆಲ್ಲ
ಮತ್ತು ಇನ್ನೊಂದೇನೆಂದರೆ ನಮ್ಮ ಗೊಂಬೆದು ನೇಮ್ ಫೈನಲೈಸ್ ಮಾಡ್ತಾ ಇದ್ದೀವಿ. ಸೊ ಸದ್ಯದಲ್ಲೇ
ಮಾಡಿದ್ದೀವಿ ಗೈಸ್. 9 ಮಂತ್ಸ್ ಫಂಕ್ಷನ್ ಮಾಡೇ ಮಾಡ್ತೀವಿ 100%. ನಾನು ಹೇಳಿದ್ದೆ ನಿಮಗೆ, ನಾನು ಸೀಮಂತ ಆಗಲ್ಲ ಆಗಲ್ಲ, ಪ್ರಮೋದ್ ಅವ್ರು ಹೇಳ್ತವ್ರೆ ನಂಗೆ ಇಷ್ಟ ಇಲ್ಲ ಮಾಡ್ಕೊಳ್ಳೋಕ್ಕೆ ಅಂತ. ಅದು ಹಂಗೆ ಆಗಲಿಲ್ಲ. ಬಟ್ ನಮ್ಗೆ ಗೊಂಬೆದು ಫಂಕ್ಷನ್ ಅಂತೂ 100ಗೆ 200% ಮಾಡ್ತೀವಿ ನಾವು. ಅದಂತೂ ಸತ್ಯ. ನಾನೇ ಮಾಡ್ತೀನಿ ಗೈಸ್, ಇವ್ರು ಮಾಡಲಿಲ್ಲ ಅಂದರೂ ಸಾಲ ಆದರೂ ಮಾಡ್ಯಾರು ಮಾಡ್ತೀನಿ ನಾನು. ಯಾಕಂದರೆ ಹೆಣ್ಣು ಮಗು ವಹಿಸ್ತಾ ಇದ್ವಿ, ಹೆಣ್ಣು ಮಗುನೇ ಆಗಿದೆ. ಸೊ ಅದರಿಂದ ನಾನು ಮಾಡ್ತೀನಿ. ನಮ್ಮ ಮಮ್ಮಿ ಹೇಳ್ತಾರೆ, ಅವನಿಗೊಂಥರ ಇವನಿಗೊಂಥರ ಮಾಡಬಾರ್ದು ಅಂತ, ಹೆಂಗೆ ಇವಳಿಗೆ ಫಂಕ್ಷನ್ ಮಾಡಿಬಿಡ್ತೀಯ ಅಂತ ಅಂತಾರೆ. ಬಟ್ ನಾನು ಮಾಡೇ ಮಾಡ್ತೀನಿ ನನ್ನ ಮಗಳಿಗೆ, because ನನಗೆ ಹೆಣ್ಮಕ್ಳಂದರೆ
ಇವಾಗ ನಾಮಕರಣನೂ ಮಾಡೋಣ, ಬರ್ಡೇನೂ ಮಾಡೋಣ, ಸರಿ ಹೋಗುತ್ತೆ. ಅಪ್ಪಗೂ ಬರ್ಡೇ 1 ಇಯರ್ ಮಾಡಲಿಲ್ಲ, 2 ಇಯರ್ಸ್ ಮಾಡಿದ್ವಿ.
2 ಇಯರ್ದು ಗ್ರ್ಯಾಂಡಾಗಿ ಮಾಡಿದ್ವಿ. ಸೊ ಬಟ್ ಇವಳಿಗೆ ನಾಮಕರಣ ನಾವು ಮಾಡ್ತೀವಿ, ಅದರಿಂದ ಎಲ್ಲೂ ವೈರಲ್ ಮಾಡ್ತಾ ಇಲ್ಲ ನೇಮು. ಬಟ್ ನನಗೆ ತುಂಬ ಇಷ್ಟ ಆಯಿತು ನೇಮು. ಚಿನ್ನಿ ಫೈನಲೈಸ್ ಮಾಡು, because name meaning ಅದೇ ಬೇಕಿತ್ತು ನನಗೆ. ಆದ್ದರಿಂದ ಯಾಕಂದರೆ ಅದೇ ರೀತಿ ನಮ್ಮ ಮನೇಲಿ ಲಕ್ಕು ಟರ್ನ್ ಆಗ್ತಾಯಿದೆ, ಅದಕ್ಕೋಸ್ಕರ ಮೀನಿಂಗ್ ಅದೇ ಬೇಕು ಅಂತಲೇ ಹುಡುಕಿ ಸೊ ಅದೇ ನೇಮ್ನ ಇಟ್ಟಿದ್ದೀನಿ. ನೇಮ್ ಆಲ್ರೆಡಿ ಕಳಿಸ್ಕೊಂಡೇ ಬಿಟ್ಟಿದ್ದೀನಿ ನಾನು, ಇನ್ನೊಂದು ಫೋನ್ ಮರ್ತ್ಕೊಂಡ್ಬಿಡ್ತೀನಿ ಅಂದ್ಬಿಟ್ಟು. ಸೊ ಇವಾಗ ನೆಕ್ಸ್ಟ್ ವೀಕಲ್ಲಿ ಹೋಗಿ ಅವರು ಇದಕ್ಕೂ ಕೊಡಬೇಕಾಗ್ತಮ್ಮ,
ಬರ್ತ್ ಸರ್ಟಿಫಿಕೇಟ್.
ಬರ್ತ್ ಸರ್ಟಿಫಿಕೇಟ್ಗೂ ಕೊಟ್ಬಿಟ್ಟು ಬರ್ತಾರೆ. ನೇಮ್ ಫೈನಲೈಸ್ ಆಗಿದೆ. ಅವಳ ನಾಮಕರಣ ಖಂಡಿತ ಮಿಸ್ ಮಾಡಲ್ಲ, ನಿಮ್ಮೆಲ್ಲರನ್ನೂ ಕರಿತೀನಿ. ಆ್ಯಂಡ್ ಎಲ್ಲರಿಗೂ ಹತ್ರ ಆಗಂಗೆ ಒಂದು ಒಳ್ಳೆ ಚೌಟ್ರಿನ ಮಾಡಿ ಅಲ್ಲಿಗೆ ಕರ್ಸ್ಕೊಳ್ತೀನಿ. ಯಾಕಂದರೆ ಮೈಸೂರಲ್ಲೇ ನಾವು ಮಾಡೋದು ನಾಮಕರಣ ಎಲ್ಲ. ಎಲ್ಲರಿಗೂ ಬಸ್ಗೆ ಹತ್ರ ಆಗೋ ಥರ, ಗೊತ್ತಾಗೋ ಥರ ಒಂದು ಚೌಟ್ರಿನ ನಾವು ಸಿಟಿಲೇ ಮಾಡಿ ಖಂಡಿತ ಎಲ್ಲರಿಗೂ ಕರಿತೀನಿ. ಇದು 100% ಸತ್ಯ. ನಮ್ಮ ಗೊಂಬೆದು ನಾಮಕರಣ ಮಾಡೇ ಮಾಡ್ತೀವಿ ಅಲ್ವ ರೀ?
ಗೊರಕೆ ಹೊಡಿತಾವಳೆ.
ಕೊರಕೆ ರಾಣಿ. ಸೊ ಇದು ಎಕ್ಸ್ಚೇಂಜ್ ಮಾಡಬೇಕು, ಅದರಿಂದ ನಾನು ಹೇಳಿಲ್ಲ. ತಂದಮೇಲೆ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಸೊ ಆ್ಯಂಡ್ ಗೊಂಬೆದು ಫೇಸ್ ಯಾವಾಗ ರಿವೀಲ್ ಮಾಡ್ತೀವಿ ಅಂತ ನಿಮಗೂ ಗೊತ್ತಾಗಿದೆ. So love you all, bye. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಪಿಂಕಿ ಪಿಂಕಿ ಪೋಂಕಿ ಅವಳು ಪಿಂಕಿ ತುಂಬ ಚೆನ್ನಾಗಿ ಕಾಣುತ್ತೆ ಅಲ್ವಾ ರೀ?
ಹ್ಞೂ.